ಬಾಗೇಪಲ್ಲಿ ಮೂಲದವ್ರು ಹದಿನೆಂಟರಲ್ಲಿ ಕೂಡ ನನಗೆ ಇದೇ ರೀತಿನೇ ಅವರು ಕೂಡಿಟ್ಟಂತದ್ದು ದೇವಸ್ಥಾನದಲ್ಲಿ ಕೂಡಿಡ್ತಾ ಇರ್ತಾರೆ ಆ ಅಲ್ಲೇ ಇಪ್ಪತ್ತೈದು ಸಾವಿರ ತಂದು ಕೊಟ್ಟಿದ್ದಾರೆ ಇವತ್ತು ಅಂಜನೇಯನ ಭಕ್ತರು ಅಂಜನೇನು ಅವರು ಅವರಿಗೆ ನಮ್ಮ ಮೇಲೆ ಇರ್ತಕ್ಕಂಥ ಅಭಿಮಾನ ಪ್ರೀತಿ ಸಂಕೇತವಾಗಿ ಪ್ರತಿ ನಾಮಿನೇಷನ್ಗೆ ಅವರೇ ಅವ್ರ ದುಡ್ಡಲ್ಲೇ ನಾನು ನಾಮಿನೇಷನ್ ಕಟ್ಟಬೇಕು ಅಂತ ಅವರ ಒಂದು ಬೈಕೆ ಇವತ್ತು ಕೂಡ ಕೃತಜ್ಞತೆಯನ್ನ ಅರ್ಪಿಸ್ತಾರೆ ಅವರು ಅವರು ಬಾಗೇಪಲ್ಲಿ ಮೂಲದವರು ಹದಿನೆಂಟರಲ್ಲಿ ಕೂಡ ನನಗೆ ಇದೇ ರೀತಿನೇ ಅವರು ಕೂಡಿಟ್ಟಂತದ್ದು ದೇವಸ್ಥಾನದಲ್ಲಿ ಕೂಡಿಡ್ತಾ ಇರ್ತಾರೆ ಆ ಕಾಯಿನ್ಸ್ ಅಲ್ಲೇ ಇಪ್ಪತ್ತೈದು ಸಾವಿರ ತಂದು ಕೊಟ್ಟಿದ್ದಾರೆ ಇವತ್ತು ಆಂಜನೇಯನ ಭಕ್ತರು ಅಂಜನೇನ ಅವರು ಅವರಿಗೆ ನಮ್ಮ ಮೇಲೆ ಇರತಕ್ಕಂತ ಅಭಿಮಾನ ಪ್ರೀತಿ ಸಂಕೇತವಾಗಿ ಪ್ರತಿ ನಾಮಿನೇಷನ್ಗೆ ಅವರೇ ಅವರ ದುಡ್ಡಲ್ಲೇ ನಾನು ನಾಮಿನೇಷನ್ ಕಟ್ಟಬೇಕು ಅಂತ ಅವರ ಒಂದು ಬಯಕೆ ಇವತ್ತು ಕೂಡ ಅವರ ಹಣ ಬಂದು ನನಗೆ ಕೊಟ್ಟಿದ್ದಾರೆ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾರೆ